ನಮಸ್ಕಾರ ಸ್ನೇಹಿತರೆ, ನಾವೆಲ್ಲರೂ ಈ ನಿಜವಾದ ಜೀವನದ ಪಯಣದಲ್ಲಿ ಸಾಗುತ್ತಿದ್ದೇವೆ. ಜೀವನ ಎಂದರೆ ಕೇವಲ ಉಸಿರು ಬಿಡುವುದಲ್ಲ, ಅದು ಸವಾಲುಗಳನ್ನು ಎದುರಿಸುವುದು, ಸು ಹೊಸತನ್ನು ಕಲಿಯುವುದು ಮತ್ತು ನಮ್ಮ ಕನಸುಗಳನ್ನು ಸಾಕಾರಗೊಳಿಸುವುದು. ನಮ್ಮ ಜೀವನ ಹೇಗಿರಬೇಕು ಎಂಬುದನ್ನು ನಾವೇ ನಿರ್ಧರಿಸಬೇಕು. ಆದರೆ ಅದರಲ್ಲಿ ಬಹುಮುಖ್ಯವಾದದ್ದು ನಾವು ಅದನ್ನು ಹೇಗೆ ರೂಪಿಸಿಕೊಳ್ಳುತ್ತೇವೆ, ನಾವು ಹೇಗೆ ಪ್ರತಿಯೊಂದು ಕ್ಷಣವನ್ನು ಜೀವಿಸುತ್ತೇವೆ ಎಂಬುದು. ಜೀವನ ನಮ್ಮನ್ನು ಸೋಲಿಸಲು ಅಲ್ಲ, ಬದಲಾಗಿ ನಮ್ಮ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಪರೀಕ್ಷಿಸಲು ಇದೆ. ನಿಜವಾದ ಜೀವನದ ಗುರಿ ಮತ್ತು ಅದನ್ನು ಸಾಧಿಸುವ ಮಹತ್ವ. ನಾವೆಲ್ಲರೂ ಈ ಪ್ರಪಂಚಕ್ಕೆ ಖಾಲಿ ಕೈಯಲ್ಲಿ ಬಂದಿದ್ದೇವೆ, ಆದರೆ ನಮ್ಮ ಉದ್ದೇಶವನ್ನು ಒಪ್ಪಿಕೊಂಡು ಅದನ್ನು ಸಾಧಿಸಲು ಪ್ರಯತ್ನಿಸಬೇಕು. ಗುರಿಯಿಲ್ಲದ ಜೀವನ ದಿಕ್ಕಿಲ್ಲದ ಹಡಗು ಹೋಲುತ್ತದೆ. ಹಾಗಾಗಿ ನಾವು ಮೊದಲನೆಯದಾಗಿ ನಮ್ಮ ಗುರಿಯನ್ನು ನಿರ್ಧರಿಸಬೇಕು. ನಮ್ಮ ದೇಶದ ಮಹಾನ್ ವ್ಯಕ್ತಿಗಳ ಜೀವನವನ್ನು ನೋಡಿದರೆ ಅವರಿಗೊಂದು ಸ್ಪಷ್ಟ ಗುರಿ ಇತ್ತು. ಸ್ವಾಮಿ ವಿವೇಕಾನಂದರು, ಡಾಕ್ಟರ್ ಅಬ್ದುಲ್ ಕಲಾಂ, ಮಹಾತ್ಮ ಗಾಂಧೀಜಿ ಇವರೆಲ್ಲರೂ ತಮ್ಮ ಗುರಿಯನ್ನು ಅರಿತುಕೊಂಡು ಅದನ್ನು ಸಾಧಿಸಲು ಶ್ರಮಿಸಿದ್ದಾರೆ. ನಾವು ನಮ್ಮ ಜೀವನದ ಗುರಿಯನ್ನು ಸ್ಪಷ್ಟವಾಗಿ ಹೊಂದಬೇಕು. ನೀವು ಏನನ್ನು ಸಾಧಿಸಲು ಬಯಸುತ್ತೀರೋ ಅದನ್ನು ಬರೆಯಿರಿ. ಅದರ ಕಡೆಗೆ ಪ್ರತಿದಿನವೂ ಒಂದು ಹೆಜ್ಜೆ ಹಾಕಿ. ಅದನ್ನು ಶ್ರದ್ಧೆಯಿಂದ ಸಾಧಿಸಲು ಮನಸ್ಸನ್ನು ಬಲಪಡಿಸಿ. ಸೋಲು ಎಂದರೆ ಅಂತ್ಯವಲ್ಲ. ನಾವು ಜೀವನದಲ್ಲಿ ಹಲವಾರು ಬಾರಿ ಸೋಲುತ್ತೇವೆ, ಆದರೆ ಸೋಲು ಎಂದರೆ ಜೀವನದ ಅಂತ್ಯವಲ್ಲ, ಅದು ಯಶಸ್ಸಿನ ಮೊದಲ ಹೆಜ್ಜೆ. ನಾವು ಜೀವನದಲ್ಲಿ ಸೋಲಿನಿಂದ ಭಯಪಡುವ ಅಗತ್ಯವಿಲ್ಲ. ಪ್ರತಿಯೊಂದು ಸೋಲು ನಮಗೆ ಹೊಸ ಪಾಠ ಕಲಿಸುತ್ತದೆ. ಸೋಲು ಒಂದು ಪರೀಕ್ಷೆ ಇದ್ದಂತೆ, ಅದನ್ನು ನಾವೇ ಗೆಲ್ಲಬೇಕು. ನೀವು ಸೋತರೆ ಮುಗ್ಗರಿಸಬೇಡಿ, ಪುನಃ ಏಳಿ, ಮತ್ತೊಮ್ಮೆ ಪ್ರಯತ್ನಿಸಿ. ಸಮಯ ಅತ್ಯಂತ ಅಮೂಲ್ಯವಾದದ್ದು. ನಾವು ಹೋದ ಹಣವನ್ನು ಮತ್ತೆ ಗಳಿಸಬಹುದು, ಆದರೆ ಹೋದ ಸಮಯವನ್ನು ಮರಳಿಸಲಾಗದು. ನಾವು ಪ್ರತಿ ಕ್ಷಣವನ್ನು ಶ್ರದ್ಧೆಯಿಂದ ಬಳಸಿ ಸಾರ್ಥಕವಾಗಿ ಬದುಕಬೇಕು. ಪ್ರತಿದಿನ ಹೊಸದನ್ನು ಕಲಿಯಿರಿ, ನಿಮ್ಮ ಗುರಿಯತ್ತ ಗಮನಹರಿಸಿ, ಸಮಯವನ್ನು ಸುಮ್ಮನೆ ಕಳೆಯಬೇಡಿ. ನಮ್ಮ ಜೀವನದ ಪ್ರತಿಯೊಂದು ನಿಮಿಷವೂ ಬೆಲೆ ಬಾಳುವುದು. ಅದನ್ನು ನಾವು ಸರಿಯಾಗಿ ಬಳಸಿದರೆ ಮಾತ್ರ ಯಶಸ್ಸು ನಮ್ಮದು. ಜೀವನದಲ್ಲಿ ನಾವು ಎಷ್ಟೇ ಶ್ರಮಿಸಿದರೂ ಒಂದು ಹಂತದಲ್ಲಿ ನಮ್ಮ ಮೇಲೆ ನಿರಾಸೆ ಬೀಳಬಹುದು. ಆಗ ನಾವು ನಮ್ಮ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಕು. ನೀವು ದೊಡ್ಡ ಗುರಿ ಹೊಂದಿದ್ದರೆ ಅದನ್ನು ಸಾಧಿಸಲು ಧೈರ್ಯವೂ ಇರಬೇಕು. ನಾವು ಯಶಸ್ಸಿನ ಹಿಂದೆ ಓಡಿದರೂ ಜೀವನದ ಸೌಂದರ್ಯವನ್ನು ಮರೆತರೆ ಬದುಕು ಅರ್ಥವಿಲ್ಲದಂತಾಗುತ್ತದೆ. ನಿಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯಿರಿ, ಸ್ನೇಹಿತರೊಂದಿಗೆ ಸಂತೋಷ ಹಂಚಿಕೊಳ್ಳಿ, ಬೇಸತ್ತರೆ ಪ್ರಕೃತಿಯನ್ನು ಒಮ್ಮೆ ನೋಡಿಕೊಳ್ಳಿ, ಒಳ್ಳೆಯ ಗ್ರಂಥಗಳನ್ನು ಓದಿ, ಹೊಸ ಜ್ಞಾನವನ್ನು ಪಡೆದುಕೊಳ್ಳಿ. ನಾವು ಕೇವಲ ಹಣ ಮತ್ತು ಹುದ್ದೆಗಾಗಿ ಬದುಕುವುದಿಲ್ಲ, ನಮ್ಮ ಜೀವನದ ಸಣ್ಣ ಸಣ್ಣ ಖುಷಿಗಳನ್ನು ಕೂಡ ಅನುಭವಿಸಬೇಕು. ಜೀವನ ಒಂದು ಅನುಭವ, ಅದನ್ನು ನಾವು ಹೇಗೆ ಬಳಸುತ್ತೇವೆಯೋ ಅದರಿಂದಲೇ ನಮ್ಮ ಯಶಸ್ಸು ನಿರ್ಧಾರವಾಗುತ್ತದೆ. ಸ್ಪಷ್ಟ ಗುರಿ ಹೊಂದಿರಿ, ಸೋಲುಗಳಿಂದ ಭಯಪಡುವುದನ್ನು ನಿಲ್ಲಿಸಿ. ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಿ. ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಜೀವನದ ಸೌಂದರ್ಯವನ್ನು ಆನಂದಿಸಿ. ನಾವು ಪ್ರತಿದಿನವೂ ಹೊಸದಾಗಿ ಬಾಳೋಣ, ಹೊಸ ಕನಸುಗಳನ್ನು ಕಾಣೋಣ, ನಮ್ಮ ಗುರಿಗಳತ್ತ ಸಾಗೋಣ. ನಮ್ಮ ಜೀವನದ ನಿಜವಾದ ನಮ್ಮ ಜೀವನ ನಮಗೆ ದೇವರ ಕೊಡುಗೆ, ಆದರೆ ನಾವು ಅದನ್ನು ಹೇಗೆ ಬಳಸುತ್ತೇವೆ ಎಂಬುದು ದೇವರಿಗೆ ನಮ್ಮ ಕೊಡುಗೆ. ನೀವು ಎಲ್ಲರೂ ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಲಿ. ಧನ್ಯವಾದಗಳು.